ಪೂಜ್ಯಾಯ raghavendraಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಂತ್ರಾಲಯದಲ್ಲಿ ಹೇಗೆ ಸೇವೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಹೆಸರೇ ಹೇಳುವಂತೆ mantralayವು ಮಂತ್ರಶಕ್ತಿಯ ದಿವ್ಯ ಕ್ಷೇತ್ರ ಆಗಿದೆ. ಗುರುಗಳಾದ ಶ್ರೀಮದ್ ಶ್ರೀ raghavendra ತೀರ್ಥ ಗುರು ಸಾರ್ವಭೌಮರು ವೃಂದಾವನದಲ್ಲಿ ಕುಳಿತು ಮಂತ್ರವನ್ನು ಜಪಿಸುತ್ತಾ ಆಗಮಿಸುವ ಎಲ್ಲ ಭಕ್ತರನ್ನ ಪೂರ್ಣವಾಗಿ ಅನುಗ್ರಹಿಸ್ತಾರೆ ಅನ್ನೋದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಪ್ರತಿಯೊಬ್ಬರಿಗೂ ಗೊತ್ತಿರ್ಬೋದು. ಎಸ್ಪೆಷಲಿ ಇದು ಗುರು ರಾಯರ ಒಂದು ಸೇವೆ ಮಾಡುವಂಥವ್ರಿಗೆ, ಅವರ ಭಕ್ತರಿಗೆ ಗೊತ್ತಿರ್ಬೋದು ರಾಯರ ಶಕ್ತಿ ಎಂತಹದ್ದು, ಅವರ ಪವಾಡಗಳು ಎಂತಹದ್ದು ಅಂತ. ಪ್ರತಿಯೊಬ್ಬರಿಗೂ ರಾಯರಿರುವ ಅನುಭವವೂ ಸಹ ನಿತ್ಯ ಬರುತ್ತಲೇ ಇರುತ್ತೆ. ಆದ್ರಿಂದ ನೀವು ಕೂಡ ಇಂಥ ಒಂದು ಅಮ್ ಅನುಭವಗಳನ್ನು ಪಡೆದುಕೊಳ್ಬೇಕಾದ್ರೆ ಗುರುರಾಯರ ಸೇವೆಯನ್ನು ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಒಂದು ವೇಳೆ ನೀವೇನಾದರೂ ಗುರುರಾಯರ ಭಕ್ತರಾಗಿದ್ದಲ್ಲಿ ನಿಮಗೆಲ್ಲನೂ ಗೊತ್ತಿರುತ್ತೆ ರಾಯರ ಒಂದು ಮಹಿಮೆ ಎಂಥದ್ದು ಅಂತ. mantralaya ಕ್ಷೇತ್ರಕ್ಕೆ ನೀವು ಹೋದಾಗ ಸಾವಿರ ಕಾರ್ಯಗಳನ್ನು ಬದಿಗೊತ್ತಿ ಗುರುಗಳ ಬಳಿ ತೆರಳಿ ಅವರ ಅನುಗ್ರಹವನ್ನು ಪಡೆದುಕೊಳ್ಬೇಕು ಅಂತ ಹೋಗಿರ್ತೀರ. ಆದರೆ ಅಲ್ಲಿ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇದ್ದೆ ಮಾಡ್ತಾ ಇರ್ತೀರ. ಅದರಲ್ಲೂ ಸೇವೆ ಮಾಡೋದ್ರಲ್ಲಿ ಕೆಲವೊಂದು ತಪ್ಪುಗಳನ್ನು ನಾವು ಮಾಡಬಾರ್ದು. ಇನ್ನು ಸೇವೆ ಹೇಗೆ ಮಾಡಬೇಕು ಅಲ್ಲಿ ಅಂತ ಕೂಡ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಇದರಿಂದ ನಾವು ಈ ಒಂದು ವಿಡಿಯೋದಲ್ಲಿ ಮಂತ್ರಾಲಯಕ್ಕೆ ಹೋದಾಗ ಯಾವ ರೀತಿ ಸೇವೆಯನ್ನು ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲೇದಾಗಿ ಸೇವೆಗೋಸ್ಕರ ನಾವು ಮಂತ್ರಾಲಯಕ್ಕೆ ಹೋದಾಗ ಅದಕ್ಕೂ ಮೊದಲು ಮಾನಸಿಕವಾಗಿ ಕೆಲವೊಂದಿಷ್ಟು ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಮಾನಸಿಕ ಸಿದ್ಧತೆಗಳು ಹೇಗಿರಬೇಕು ಅಂದರೆ, ಇಲ್ಲಿ ಮೊದಲನೇದಾಗಿ ಮಂತ್ರಾಲಯದಿಂದ ನಾವು ವಾಪಸ್ಸು ಬರೋ ಅಷ್ಟರಲ್ಲಿ ನಾನು ಗುರುಗಳ ಅನುಗ್ರಹದ ಅನುಭವವನ್ನು ಸರ್ವತಾ ಹೊಂದುತ್ತೇನೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕು. ಎರಡನೇದಾಗಿ ನನ್ನ ಶಕ್ತಿಯನ್ನು ಸಂಪೂರ್ಣವಾಗಿ ಉಪಯೋಗಿಸಿ ಗುರುಗಳ ಸೇವೆಯನ್ನು ಮಾಡ್ತೇನೆ ಅನ್ನೋ ಒಂದು ಸಿದ್ಧತೆಯನ್ನು ನಾವು ಮಾಡ್ಕೊಂಡಿರಬೇಕು. ನೀವು ಯಾವುದೇ ಸೇವೆಯನ್ನು ಮಾಡುವಾಗ ನೋಡಿ, ನಾನು ಇದನ್ನು ಮಾಡಲೇಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರೆ ಆ ಒಂದು ಸೇವೆ ಪೂರ್ಣ ಆಗುತ್ತೆ ಅಂತ ಹೇಳಲಾಗುತ್ತೆ. ಅದೇ ನಮ್ಮ ಮಾಡಲು ಬೇಡು ಅಂತ ಸ್ವಲ್ಪ ನಾವು ಮನಸ್ಸನ್ನು ಚಂಚಲಗೊಳಿಸಿದ್ರೆ ಆ ಸೇವೆಯ ಒಂದು ಶಕ್ತಿ ನಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಮೊದಲಿಗೆ ನಾವು ಸೇವೆಯನ್ನು ಮಾಡೇ ಮಾಡ್ತೀನಿ ಅನ್ನೋ ಒಂದು ನಂಬಿಕೆಯನ್ನು ಇಟ್ಟಿರಬೇಕು. ಇನ್ನು ಮೂರನೇದಾಗಿ ಶಾಸ್ತ್ರದಲ್ಲಿ ಹೇಳಿದಂತೆ ನನ್ನ ವಾತಾವರಣಕ್ಕೆ ತಕ್ಕಂತೆ ಉಚಿತವಾದ ಕರ್ಮಗಳನ್ನು ಪೂರ್ಣವಾಗಿ ನಾನು ಮಾಡ್ತೇನೆ, ಎಲ್ಲ ಬಗೆಯ ದುಶ್ಚಟಗಳಿಂದ ದೂರವಾಗಿರ್ತೇನೆ ಹಾಗೂ ಅತ್ಯಂತ ಶಿಷ್ಟನಾಗಿ ಕಾಲವನ್ನು ಮಂತ್ರಾಲಯದಲ್ಲಿ ಕಳೀತೇನೆ ಅಂತ ಶಪಥವನ್ನು ಮಾಡ್ಕೊಂಡಿರಬೇಕು. ಇನ್ನು ಒಪ್ಪತ್ತು ಮಾತ್ರ ಊಟ ಮಾಡುತ್ತಾ ಗುರುರಾಯರ ಸೇವೆಯನ್ನು ಮಾಡುತ್ತೇನೆ ಅಂತ ಹೇಳ್ಕೊಳ್ಬೇಕು. ಇನ್ನು ಇದಕ್ಕೆ ನಮ್ಮ ಶಕ್ತಿ ಮೀರಿ ನಾವು ಯಾವುದೇ ಒಂದು ಸೇವೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ, ಕೆಲವೊಬ್ಬರಿಗೆ ಉಪ್ ಅನಾರೋಗ್ಯ ಇರುತ್ತೆ, ಉಪವಾಸ ಮಾಡೋಕೆ ಆಗೋದಿಲ್ಲ ಅಂಥವರು ನಮ್ಮ ಒಂದು ಆರೋಗ್ಯದ ಸ್ಥಿತಿಗತಿಯನ್ನು ನೋಡಿಕೊಂಡು ಸೇವೆಯನ್ನು ಮಾಡಬೇಕು. ಇನ್ನು ನಿತ್ಯವೂ ನದಿ ಸ್ನಾನ, ಪ್ರದಕ್ಷಿಣೆ, ನಮಸ್ಕಾರ ಮೊದಲಾದವುಗಳನ್ನು ನಾವು ಮಾಡಲು ಸಿದ್ಧನಾಗುತ್ತೇನೆ ಅಂತ ನಂಬಿಕೆಯನ್ನು ಇಟ್ಕೊಂಡಿರಬೇಕು. ಇನ್ನು ಗುರುರಾಯರ ಧ್ಯಾನ, ಭಜನೆ ಮೊದಲಾದವುಗಳನ್ನು ನಾನು ಮಾಡುತ್ತೇನೆ ಅಂತ ನಂಬಿಕೆ ಇಟ್ಕೊಂಡಿರಬೇಕು. ಇನ್ನು ಯಥೇಚ್ಛವಾಗಿ ಭಕ್ತಿಯನ್ನು ಮಾಡುತ್ತೇನೆ, ಕಣ್ಣುಗಳಲ್ಲಿ ಧಾರಾಕಾರವಾಗಿ ನೀರು ಬರುವಷ್ಟು ಭಕ್ತಿಯನ್ನು ಗುರುಗಳಲ್ಲಿ ನಾನು ಸಮರ್ಪಿಸುತ್ತೇನೆ ಅಂತ ನಾವು ದೃಢವಾದ ಒಂದು ನಂಬಿಕೆಯನ್ನು ಇಟ್ಟಿರಬೇಕಾಗತ್ತೆ. ಹೀಗೆ ಹಲವು ಬಗೆಯ ಸಂಕಲ್ಪಗಳನ್ನು ಮಾಡ್ತಾ ಮಾನಸಿಕ ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ಬೇಕು. ಆನಂತರ ಮುಂದೆ ಹೇಳುವ ಕ್ರಮದಲ್ಲಿ ಸೇವೆಯನ್ನು ಮಾಡಬೇಕು. ಇನ್ನು ಯಾವ ಯಾವ ರೀತಿಯಾಗಿ ನಾವು mantralaya ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿದುಕೊಳ್ಳೋಣ. ನಾವು mantralayಕ್ಕೆ ಹೋದಾಗ ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಅಂದರೆ ಸೂರ್ಯೋದಯ ಮುಂಚೆ ಒಂದು ಗಂಟೆ ಮೊದಲೇ ನಾವು ಎದ್ದೇಳಬೇಕಾಗತ್ತೆ. ಇನ್ನು ಶೌಚಾಚಾರಗಳನ್ನೆಲ್ಲ ಮುಗಿಸಿ ಗುರುರಾಯರ ವೃಂದಾವನಕ್ಕೆ ನಮಸ್ಕಾರವನ್ನು ಮಾಡಬೇಕು. ಅನಂತರ ನದಿ ಸ್ನಾನಕ್ಕೆ ನಾವು ತೆರಳಬೇಕಾಗತ್ತೆ. ನದಿಯಲ್ಲೇ ಸ್ನಾನವನ್ನು ಮಾಡಬೇಕು ಸೇವೆಯನ್ನು ಮಾಡುವಷ್ಟು ದಿನಗಳಲ್ಲಿ. ಇನ್ನು ನದಿಯಲ್ಲಿ ಹಲ್ಲನ್ನು ಉಜ್ಜೋದು, ಸೋಪ್ ಹಾಕೋದು, ಉಗುಳೋದು ಇಂಥ ಎಲ್ಲ ಕೆಲಸಗಳನ್ನು, ಕೆಟ್ಟ ಕೆಲಸಗಳನ್ನು ನಾವು ಯಾವತ್ತೂ ಮಾಡಬಾರ್ದು. ರೂಮ್ನಲ್ಲಿ ಒಮ್ಮೆ ಸ್ನಾನ ಮಾಡಿ ಆನಂತರ ನದಿ ಸ್ನಾನವನ್ನು ಮಾಡಬೇಕಾಗುತ್ತೆ. ನದಿಯಲ್ಲಿ ತುಂಗಾದೇವಿಯನ್ನು, ಭದ್ರಾದೇವಿಯನ್ನು ಚಿಂತನೆ ಮಾಡ್ತಾ ಅವಳಿಂದ ದೇಹ ಮತ್ತು ಮನಸ್ಸು, ಆತ್ಮಗಳು ಪವಿತ್ರವಾಗುತ್ತೆಂದು ನಾವು ಭಾವಿಸಬೇಕು. ನದಿ ದೇವತೆಗೆ ನಮಿಸಿ ಗೌರವವನ್ನು ಸಲ್ಲಿಸಬೇಕು. ನಮ್ಮ ಸ್ತ್ರೀ ಸ್ತ್ರೀಯರೇನು ಮಾಡಬೇಕು, ಅಲ್ಲಿ ಬಾಗಿನವನ್ನು ಸಹ ಕೊಟ್ಟರು ನಡೆಯುತ್ತೆ, ಅಂದರೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇನ್ನು ನದಿ ಸ್ನಾನವನ್ನು ಮುಗಿಸ್ಕೊಂಡು ನೇರವಾಗಿ ನಾವು ಗುರುರಾಯರ ಮಠಕ್ಕೆ ಆಗಮಿಸಬೇಕು. ಆ ನಂತರ ಒಂದು ನೂರ ಎಂಟು ಪ್ರದಕ್ಷಿಣೆ ನಮಸ್ಕಾರಗಳನ್ನು ನಾವು ಮಾಡಬೇಕು. ಇದು ಸಂಕಲ್ಪಕ್ಕೆ ತಕ್ಕಂತೆ ಇರುತ್ತೆ. ನಮಗೆ ಒಂದು ನೂರ ಎಂಟು ಆಗಲಿಲ್ಲ ಅಂದರೆ ಅದಕ್ಕೂ ಸಹ ಸಂಖ್ಯೆ ಇದೆ, ಅದನ್ನು ಕೂಡ ಹೇಳ್ತೀನಿ. ಒಟ್ಟಾರೆ ನಾವು ಯಾವ ರೀತಿಯಾಗಿ ಸಂಕಲ್ಪ ಮಾಡಿರ್ತೀವೋ ಆ ರೀತಿಯಾಗಿ ನಾವು ನಡ್ಕೊಳ್ಬೇಕು. ಇನ್ನು ಪುರುಷರು ಉರುಳು ಸೇವೆಗಳನ್ನು ಸಹ ಮಾಡಬಹುದು, ಮಹಿಳೆಯರು ಪ್ರದಕ್ಷಿಣೆಯನ್ನು ಮಾಡಬಹುದು. ಇನ್ನು ಒಂದು ನೂರ ಎಂಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವಾಗ ಗುರುರಾಯರ ನಾಮಸ್ಮರಣೆ ಹಾಗೂ ಸ್ತೋತ್ರ ಮಂತ್ರಗಳನ್ನು ಪಠನೆ ಮಾಡಬೇಕು. ನಮಗೆ ಯಾವ ಸ್ತೋತ್ರಗಳು ಗೊತ್ತಿರುತ್ತೋ ಅಥವಾ ಯಾವ ಮಂತ್ರಗಳು ಗೊತ್ತಿರುತ್ತೋ ಅದನ್ನು ನಾವು ಹೇಳಿಕೊಂಡು ಪ್ರದಕ್ಷಿಣೆಯ ಸೇವೆಯನ್ನು ಮಾಡಬೇಕು. ಇನ್ನು ಏನೂ ಗೊತ್ತಿರದಿದ್ದರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕೂಡ ಹೇಳಿಕೊಂಡು ನಾವು ಪ್ರದಕ್ಷಿಣೆಯನ್ನು ಸೇವೆಯನ್ನು ಮಾಡಬಹುದು. ಇನ್ನು ಎರಡು ಕೈಯನ್ನು ನಾವು ಮುಗಿಯುತ್ತಾ ನಿಧಾನವಾಗಿ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಡುತ್ತಾ ಕಣ್ಣು ಮುಚ್ಚಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಈ ಕ್ರಮದಲ್ಲಿ ನಾವು ಪ್ರದಕ್ಷಿಣೆಯನ್ನು ಮಾಡಿದ್ರೆ ಒಂದು ಹೆಜ್ಜೆಗೆ ಅಶ್ವಮೇಧ ಯಾಗ ಮಾಡಿದ ಪುಣ್ಯ ಸಹ ಬರುತ್ತೆ ಮತ್ತು ಪ್ರದಕ್ಷಿಣೆ ಮಾಡುವಾಗ ಮತ್ತೊಬ್ಬರಲ್ಲಿ ಮಾತು ಮಾತನ್ನು ಆಡಬಾರ್ದು ಹಾಗೂ ಫೋನ್ಗಳಲ್ಲಿ ಮಾತನಾಡ್ತಾ ಪ್ರದಕ್ಷಿಣೆಯನ್ನು ಮಾಡಬಾರ್ದು, ವ್ಯಾಪಾರಗಳನ್ನು ಮಾಡಬಾರ್ದು. ಕೇವಲ ಗುರುರಾಯರ ನಾಮಸ್ಮರಣೆಯಷ್ಟೇ ನಾವು ಮಾಡ್ತಾ ಇರಬೇಕು. ಯಾಕೆಂದರೆ ನಾವು ಹೋಗೋದೇ ಅಲ್ಲಿ ಎಲ್ಲ ಕೆಲಸವನ್ನು ಬಿಟ್ಟು ಎಲ್ಲವನ್ನ ಬದಿಗೊಟ್ಟು ರಾಯರ ಸೇವೆಯನ್ನು ಮಾಡಲಿಕ್ಕೆ ಹೋಗಿರ್ತೀವಿ. ಹೀಗಾಗಿ ಅಂಥ ಕೆಲಸಗಳನ್ನು ಮಾಡಬಾರ್ದು. ಇನ್ನು ಒಟ್ಟಿಗೆ ಒಂದು ನೂರ ಎಂಟು ನಮಸ್ಕಾರಗಳನ್ನು ನಾವು ಮಾಡಲು ಸಾಧ್ಯ ಆಗದಿದ್ದರೆ ಮೂರು ಕಾಲಗಳಲ್ಲಿ ಅದನ್ನು ಭಾಗ ಮಾಡಿಕೊಂಡು, ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಹೊತ್ತು ಭಾಗ ಮಾಡಿಕೊಂಡು ನಾವು ಆ ಒಂದು ಸೇವೆಯನ್ನು ಮುಗಿಸ್ಕೋಬೋದು. ಇನ್ನು ನಿತ್ಯವೂ ಸಹ ನಾವು ಪಾದೋದಕವನ್ನು ಸ್ವೀಕಾರ ಮಾಡಲೇಬೇಕಾಗತ್ತೆ. ಮಂತ್ರಾಕ್ಷತೆಯನ್ನು ಸಹ ಎರಡು ಹೊತ್ತು ತಲೆಯ ಮೇಲೆ ಧಾರಣೆ ಮಾಡಬೇಕು. ಇನ್ನು ಊಟ ಮಾಡುವಾಗ ಮೌನ ಇರಬೇಕು ಮತ್ತು ಗುರುರಾಯರ ಪ್ರಸಾದವೆಂದು ಭಾವಿಸ್ತಾ ಇರಬೇಕು. ಊಟ ಮಾಡಿದ ಕೂಡಲೇ ಹನ್ನೆರಡು ಬಾಯಿ ಬಾಯಿ ಮುಕ್ಕಳಿಸಿ ಕೈಕಾಲುಗಳನ್ನು ತೊಳೆದುಕೊಂಡು ಬಂದು ಗುರುರಾಯರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಾಗತ್ತೆ. ಇನ್ನು ನಿತ್ಯವೂ ಪಂಚಾಮೃತ, ಪರಿಮಳ ಪ್ರಸಾದ ಇವುಗಳನ್ನು ಸೇವನೆ ಮಾಡಬೇಕು ಹಾಗೂ ಗುರುರಾಯರ ಚರಿತ್ರೆಯನ್ನು, ಮಹಿಮೆಗಳನ್ನು ಹೆಚ್ಚು ಹೆಚ್ಚಾಗಿ ನಾವು ತಿಳ್ಕೊಳ್ತಾ ಇರಬೇಕು. ಇದರಿಂದ ನಮಗೆ ಗುರುರಾಯರಲ್ಲಿರುವ ಭಕ್ತಿ ಇನ್ನಷ್ಟು ಹೆಚ್ಚಾಗುತ್ತೆ. ಇನ್ನು ನಮಗೆ ಸಾಧ್ಯವಾದರೆ ಪಂಚಾಮೃತಾಭಿಷೇಕ ಸೇವೆಯನ್ನು, ರಥೋತ್ಸವ ಸೇವೆಯನ್ನು, ಮಹಾಪೂಜೆ ಸೇವೆಯನ್ನು ಮತ್ತು ಹಸ್ತೋದಕ ಸೇವೆ ಇವುಗಳಲ್ಲಿ ಯಾವುದಾದ್ರೂ ಒಂದು ಅಥವಾ ಎಲ್ಲವನ್ನ ನಾವು ಮಾಡ್ಸೋಕ್ಕೆ ಸಾಧ್ಯ ಇದ್ದರೆ ಈ ಸೇವೆಗಳನ್ನು ಮಂತ್ರಾಲಯದಲ್ಲಿ ಮಾಡಿಸ್ಬಹುದು. ಇದರಿಂದ ನಮಗೆ ಎಷ್ಟೋ ಲಾಭಗಳು, ಅಂದರೆ ನಮಗೆ ಎಷ್ಟೋ ಒಂದು ಶುಭ ಫಲಗಳು ಸಹ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ರಾಯರನ್ನು ದರ್ಶನ ಮಾಡಿದ ಮೇಲೆ ಪಕ್ಕದಲ್ಲಿಯೇ ಇರುವಂತಹ ಶ್ರೀ ವಾದೀಂದ್ರ ತೀರ್ಥರನ್ನು ದರ್ಶನ ಮಾಡಬೇಕು. ಅದನ್ನು ಮಾತ್ರ ನಾವು ಮರಿಬಾರ್ದು. ಅವರಲ್ಲಿಯೂ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಶ್ರೀ ವಾದೀಂದ್ರ ತೀರ್ಥರು ಅನುಗ್ರಹ ಮಾಡಿದ್ರೆ ರಾಯರ ಅನುಗ್ರಹವೂ ಸಹ ನಿಶ್ಚಯ ಎಂಬ ನಂಬಿಕೆಯು ಇಲ್ಲಿ ಇದೆ. ರಾಯರ ಪರಂಪರೆಯಲ್ಲಿ ಆಗಮಿಸಿದ ಅನೇಕ ಪೀಠಾಧಿಪತಿಗಳು, ಮಹಾತಪಸ್ವಿಗಳ ವೃಂದಾವನವು ಅಶ್ವತ್ಥಕಟ್ಟೆಯ ಹಿಂಬದಿಯಲ್ಲಿದೆ. ಅಲ್ಲಿಗೂ ತೆರಳಿ ನಮಸ್ಕಾರವನ್ನು ಮಾಡಬೇಕು. ಅವರೆಲ್ಲರ ಅನುಗ್ರಹವನ್ನು ಸಹ ನಾವು ಪ್ರಾರ್ಥಿಸಬೇಕು. ಇನ್ನು ನಾವು ಸೇವೆಯನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರುವಾಗ ಪರಿಮಳ ಪ್ರಸಾದ, ಮಂತ್ರಾಕ್ಷತೆ, ಪಾದುಕೆ ಮೊದಲಾದವುಗಳನ್ನು ತರಲೇಬೇಕು. ಹಾಗೂ ನಿತ್ಯವೂ ಅದನ್ನು ನಮಿಸಿ ಮಂತ್ರಾಕ್ಷತೆಯನ್ನು ತಲೆಯಲ್ಲಿ ಧಾರಣೆ ಮಾಡಬೇಕು. ಸೇವೆ ಮುಗಿಸ್ಕೊಂಡು ಬಂದಮೇಲೆ ಮನೆಯಲ್ಲಿ ಈಗಾಗಲೇ ನಾವು ಪ್ರತಿಷ್ಠಾಪನೆ ಮಾಡಿರುವ ಪರಿಮಳ ಗ್ರಂಥದಲ್ಲಿ ಪ್ರಸಾದವನ್ನು ಇಟ್ಟು ವೈಭವವಾಗಿ ಪೂಜೆಯನ್ನು ಮಾಡಿ ಆನಂತರ ನಾವು ಬಂಧು ಬಾಂಧವರಿಗೆ ಮನೆಗೆ ಕರೆದು ರಾಯರ ಆರಾಧನೆಯನ್ನು ಒಂದು ದಿನ ಮಾಡಲೇಬೇಕು. ಆಮೇಲೆ ಈ ಎಲ್ಲ ಪ್ರಸಾದವನ್ನು ಸಹ ಮತ್ತೊಬ್ಬರಿಗೂ ನಾವು ಹಂಚಿ ತಿನ್ನಬೇಕು. ಇದರಿಂದ ರಾಯರು ಇನ್ನಷ್ಟು ಸಂತೃಪ್ತಿಗೊಳ್ತಾರೆ ಅಂತ ಹೇಳಲಾಗುತ್ತೆ.
ರಾಯರ ಒಂದು ಮಹಿಮೆ ಅಷ್ಟಿಷ್ಟಲ್ಲ, ಆ ಒಂದು ಮಹಿಮೆ ರಾಯರ ಒಂದು ಆಶೀರ್ವಾದ ಪಡೆದಂಥವ್ರಿಗೆ ಅಥವಾ ರಾಯರ ಒಂದು ಸೇವೆಯನ್ನು ಮಾಡಿದಂಥವ್ರಿಗೆ ಗೊತ್ತಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ವಿಡಿಯೋ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ, ಬಾಯ್.